ಮದಿಮೆ ಪನ್ಪುನವು ಈ ಭೂಮಿ ಉಂಡು ಮಲ್ತಿನ ಬೆರ್ಮೆರೆನ ಗಂಟ್ ಪನ್ಪುನವು ಲೋಕದ ಸತ್ಯ. ಆನಗೊಂಜಿ ಪೊಣ್ಣು ಪೊಣ್ಣಗೊಂಜಿ ಆನ್ ಸೇರೊಡಾಂಡ, ಆನ್ ಪೊಣ್ಣು ಮದಿಮೆ ಆತ್ ಗೃಹಸ್ಥಾಶ್ರಮಗ್ ಸೇರೊಡಾಂಡ ಆಯಿನ ಋಣ ಬಂಧದ ಪೊದಿಕೆ ಪೂರ್ದಿಪ್ಪುಂಡು. ಇಲ್ಲದಿಂಜ ಗೊಬ್ಬೊಂತಿತ್ತಿನ ಮೋಕೆದ ಮಗಲು ಬುಲೆಯಲು ಅಕ್ಷರ ದಾದ ಪಂಡುದು ತೆರಿಯಲು. ಮೋಕೆದ ಕಿನ್ನಿ ಮುತ್ತು ರತ್ನದ ಕುರಲು ಎನ್ನ ಇಲ್ಲದ ಭಾಗ್ಯಲಕ್ಷ್ಮಿ. ಮೋನೆಡ್ ದಿಂಜ ಐಸಿರದ ತೆಲಿಕೆ ಮಲ್ಲಿಗೆದ ಮಾಲೆಡ್ ನೆಲಕು ತಾಗುನ ಕಪ್ಪು ವರ್ಣದ ಕುಜಲು. ಪೊನ್ನು ಬುಲೆಯಲು ಪೊಪ್ಪ ಅಮ್ಮನ ಜಬದಾರಿಕೆದ ಜಕ್ಕೆಲ್ಟ್. ಪ್ರಾಯ ಬತ್ತಿನ ಪೊಣ್ಣಗ್ ಸರಿಸಮಾನವಾಯಿನ ಸವಿಗುಣದ ಮನ್ಮಥನ್ ನಾಡುದಾಂಡ್. ಹಿರಿಯಕ್ಲೆನ್ ಸೇರೊಂದು ಸಮ್ಮಲೆನ್ ಲೆತ್ತೊಂದು ವಿಲ್ಯಶಾಸ್ತ್ರದ ಮುಖೇನ ಮದಿಮೆದ ಲೇಸ್ ರೆಡಿಯಾಂಡ್. ಪುಟ್ಟಿ ಬುಲತಿ ಇಲ್ಲ್ ಕಣ್ಣೆದುರು ಲೆತ್ತೊಂದುಂಡು ಇಲ್ಲದ ಬಂಗಾರು ಕನ್ಯಾದಾನೊಗು ಬುಲಿತೊಂದುಂಡು ಪೊಪ್ಪ ಅಮ್ಮನ ಕೈ ನಡುಗೊಂದುಂಡು ಮಗಲೆನ ಕಣ್ಣೀರ್ದ ಮುತ್ತುಗು. ಮೆಗ್ಯೆ ಪಲಾಯನ ಬಿಮ್ಮ ಪಾತೆರೊನೆ ಮರತುಂಡು. ಪೊಪ್ಪ ಅಮ್ಮ ಮೋಕೆಡ್ ಬುಲಪಾಯೆರ್ ಮೆಗ್ಯೆ ಪಲಾಯೆ ಉಸಿರುಡು ಜಾಗ್ರತೆ ಮಲ್ತೆರ್. ಪುಟ್ಟಿ ಇಲ್ಲ್ ಬುಡುತು ಪುಟ್ಟಿ ಊರು ಬುಡುತು ಆಲೆನ ಸಮ್ಮಂದ ಬುಡುತು ಗುರ್ತ ಇಜ್ಜಂತಿನ ಊರುಗು ಗುರ್ತ ಇಜ್ಜಂದಿನ ಇಲ್ಲಗ್ ಬತ್ತಿನ ಪೊಣ್ಣಗ್ ನಂಬಿಕೆ ಕಂಡನಿಯಾವಡ್. ಮೊಟ್ಟು ಬರ್ತಿನ ಇಲ್ಲ್ ಕುಸಿದ ಕಡಲಾವಡ್. ಓ ಪೊನ್ನು ಮಗಳೇ, ಒರುಂಬ ತಿಂಗೊಳು ಬಂಜಿಡ್ ತುಂಬೊಂತು ಪೆದ್ದುದು ಸಾಂಕೊಂದು ಬುದ್ಧಿಗೇನ ಮುಟ್ಟಾದ್ ಮಿತ್ತ್ ದೀಂಡ ಕಕ್ಕೆ ಕೊನೊವು ತಿರ್ತ್ ದೀಂಡ ಪಿಜಿನ್ ಕೊನೊವು ಪನ್ಪಿ ಮೋಕೆಡ್ ಸಾಂಕ್ನ ಮಗಲ್. ಈ ನಡತ್ ಬತ್ತಿನ ಸಾದಿ ಬೇತೆನೇ ಉಂಡು. ನನ ಕಂಡನಿನೊಟ್ಟುಗು ಸಂಸಾರದ ಸಾದಿ ಬೇತೆನೆ ಉಂಡುಂದು ತೆರಿಲ ಜವನಿಗೆಟ್ ಬುಲೆತ್ ಪೊರ್ಲು ದಿಂಜಿನ ಪೊನ್ನು ಮಗಲ್ ಈ. ತಾಮರೆದ ಐಸಿರದ ತೆಲಿಕೆ ದಿಂಜಿನ ಮೋನೆದಾಲ್. ಉದಿಪುನ ಸೂರ್ಯನ ಲೆಕ ಕಣ್ಣುಗ್ ಕುಸಿ ಕೊರ್ಪುನ ಪೊರ್ಲು ನಿನ್ನವು. ಸುದೆಟ್ ಪರಪುನ ನೀರ್ದ ಲೆಕ ಸಂಸಾರ ನಿನ್ನವು. ಕೈ ಪತ್ತಿನ ಕಂಡನಿನ್ ದೇವೆರುಂದು ಎನ್ನುಲ. ಮಾಮಿ ತಮ್ಮಲೆಗ್ ಹಿರಿಯಕಲೆಗ್ ತರೆನ್ ತಗ್ಗಾಲ. ಮಾನದಿಗೆ ಕೊರ್ಲ. ಸಮ್ಮಲೆಗ್ ಎದುರುಂತಡ ಮಾಮಿಗ್ ಎದುರುತ್ತರ ಕೊರಡ. ಸಾಂಕೊಂದು ಬುಲಪಾಯಿನ ಪೊಪ್ಪ ಅಮ್ಮನ್ ಮರಪಡ. ಓ ಬಂದುಲೆ, ಎಂಕ್ಲೆನ ಪೊಣ್ಣಗ್ ಒಂಜಿ ತೆರಿಂಡ ಒರುಂಬ ತೆರಿಯಂದ್. ಸೊಂಟಗ್ ನೀರ್ದ ಕಡ್ಯ ದೀಂಡ ಪತ್ತೆರ ತೆರಿಯಂದ್. ಇನಿರ್ದ್ ಬೊಕ್ಕ ಆಲೆನ ಜಬದಾರಿಕೆನ್ ಆರಬಾರೆನ್ ನಿಕ್ಲೆನ ಮಟ್ಟಿಲ್ಗ್ ಕೊರೊಂದುಲ್ಲ.
ತೆರಿಯಾಂದೆ ತಪ್ಪು ಮಲ್ತುಂಡ ಭೂಮಿ ಅಪ್ಪೆ ತಾಂಗಿಲೆಕ್ಕ ತಾಂಗೊಲ್ಲೆ. ತೆರಿದು ತಪ್ಪು ಮಲ್ತುಂಡ ಸ್ವರಲಕ್ಕಾವಂತೆ ಎಂಕ್ಲೆನಂಚಿಗ್ ತೂಲೆ. ನೆರ್ದ್ ದಂಟಡೆ ನೆರ್ದ್ ಕೈದೆರ್ತುದು ಹಾಕಡೆ ಬುದ್ಧಿ ಪಾತೇರ ಮುಟ್ಟಾಲೆ. ರಡ್ಡ್ ಇಲ್ಲದ ಸಂಬಂಧದ ಕೊಂಡಿನ್ ಬೆಲಗಾಲೆ. ಇನಿ ಮುಟ್ಟ ಎಂಕ್ಲೆನ ಇಲ್ಲ್ ಬೆಳಗಾವೊಂದಿತ್ತಿನ ತುಡರ್ ನನ ನಿಕ್ಲೆನ ಇಲ್ಲ್ ಬೆಳಗಾಪುನ ತುಡರಾವಡ್. ಬಲತ ಕಾರು ದೀತ್ ಪೊಗ್ಗಿನ ಪೊನ್ನುರ್ದು ನಿಕ್ಲೆನ ಸೌಭಾಗ್ಯ ಹೆಚ್ಚಡ್. ಪೇರು ಉರ್ಕುಲೆಕ ಉರ್ಕಡ್. ಮರ್ಮಲೆನ್ ಮಗಲೊಂದು ಎನ್ನಿದ್ ತೂವೊನ್ಲೆ. ಈ ಸಡಗರದ ಕಣ್ಣ ನೀರು ಕುಸಿದ ಬರ್ಸ ಆದ್ ನಿಕ್ಲೆನ ಇಲ್ಲಗ್ ತಲಿಪಡ್ ಪನ್ಪಿ ಆಸೆ ಎಂಕ್ಲೆನ. ಎಂಕ್ಲ ಪೊಣ್ಣು ಒಚ್ಚಿದ್ ಕೊರ್ಪುನ ಮಗಲೆನ್ ಮಾತ್ರ ಅತ್ತ್, ಪುಟ್ಟಿ ಇಲ್ಲದ ಬೊಲ್ಪುನು, ಪುಟ್ಟಿ ಇಲ್ಲದ ಮುತ್ತು ರತ್ನನ್.